ಸೊ ಎಲ್ಲರಿಗೂ ನಮಸ್ಕಾರಗಳು. ನಿನ್ನೆ ದಿನ ಅಂದರೆ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಬೆಳಗ್ಗೆ ಒಂದು ಹತ್ತು ಗಂಟೆಯ ಅಪ್ಡೇಟನ್ನು ನಾನು ಈಗಾಗಲೇ ಎಲ್ಲ ನಮ್ಮ ಮಾಹಿತಿ ಮಾಧ್ಯಮ ಮಿತ್ರರ ಮುಖಾಂತರ ಕೊಟ್ಟಿದ್ವಿ. ಏನಪ್ಪ ಅಂತಂದರೆ, ಘಟಪ್ರಭಾ ನದಿಯಲ್ಲಿ ನೀರಿನ ಪ್ರಮಾಣ ಸತತವಾಗಿ ಮೂರು ದಿನಗಳ ಮೂರು ದಿನಗಳಿಂದ ಕಡಿಮೆ ಆಗ್ತಾ ಇತ್ತು. ಅಂದರೆ ಅತ್ಯಂತ ಗರಿಷ್ಠವಾಗಿ ನಮ್ಮದು ಇಪ್ಪತ್ತೆಂಟನೇ ತಾರೀಕು ಎಂಬತ್ತ್ಮೂರು ಸಾವಿರ ಕ್ಯೂಸೆಕ್ಸ್ ಏನಿತ್ತು, ಅದು ಗಣನೀಯವಾಗಿ ನಿನ್ನೆ ಹತ್ತು ಗಂಟೆ ತನಕ ನಾವು ರೀಡಿಂಗ್ ನೋಡಿದಾಗ ಆಲ್ಮೋಸ್ಟ್ ಮೂವತ್ತು ನಲ್ವತ್ತು ಸಾವಿರ ನಲ್ವತ್ತೆರಡು ಸಾವಿರ ಕ್ಯೂಸೆಕ್ಸ್ ತನಕ ಬಂದಿತ್ತು. ಆದರೆ ಮತ್ತೆ ಘಟಪ್ರಭಾ ನದಿಯ ಮೇಲ್ಭಾಗದಲ್ಲಿ ಏನು ಅಚ್ಚುಕಟ್ಟು ಪ್ರದೇಶ ಇರುತ್ತೆ, ಅಲ್ಲಿ ಹೆಚ್ಚಿಗೆ ಮಳೆಯಾಗಿರೋದ್ರಿಂದ ಹಿಡ್ಕಲ್ ಜಲಾಶಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಹಾಗಾಗಿ ಹಿಡ್ಕಲ್ ಡ್ಯಾಮಿನಿಂದ ಹೆಚ್ಚಿಗೆ ಘಟಪ್ರಭಾ ನದಿ ನೀರನ್ನು ಬಿಡ್ತಾ ಇದ್ದಾರೆ. ಅಂದರೆ ಈಗಾಗಲೇ ನಿನ್ನೆ ಸಾಯಂಕಾಲದ ಪ್ರಕಾರ ನಾವು ನೋಡ್ತಾ ಹೋದರೆ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾಯಂಕಾಲ ಏಳು ಗಂಟೆಗೆ ನಮ್ಮ ನದಿಯಲ್ಲಿ ಒಟ್ಟು ಐವತ್ತ್ಮೂರು ಸಾವಿರದ ಮುನ್ನೂರ ಎಪ್ಪತ್ತೆರಡು ಕ್ಯೂಸೆಕ್ಸ್ ನೀರು ಹರಿತಾ ಇದೆ. ಅದೇ ರೀತಿಯಾಗಿ ಇವತ್ತು ಬೆಳಗ್ಗೆ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ನಾವು ಏಳು ಗಂಟೆದು ರೀಡಿಂಗ್ ತೊಗೊಂಡಾಗ ಲೋಳಸೂರು ಬ್ರಿಡ್ಜಲ್ಲಿ ಐವತ್ತೆಂಟು ಸಾವಿರದ ಐವತ್ತೊಂದು ಕ್ಯೂಸೆಕ್ಸ್ ನೀರು ಹರಿತಾ ಇದೆ. ಕ್ರಮೇಣವಾಗಿ ಗ್ರ್ಯಾಜುವಲ್ ಆಗಿ ಸ್ವಲ್ಪ ಹೆಚ್ಚಿಗೆ ಆಗ್ತಾ ಇದೆ. ಆದರೆ ಯಾವುದೇ ಡೇಂಜರ್ ಲೆವೆಲ್ಲು ಏನು ಎಂಬತ್ತ್ಮೂರು ಸಾವಿರ ಕ್ಯೂಸೆಕ್ಸು ಅಥವಾ ಮೊದಲಿಂದ ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಏನಿತ್ತು ಆ ಲೆವೆಲ್ಗೆ ನೀರು ಏನು ಹೋಗ್ತಾ ಇಲ್ಲ. ಸೊ ಬಟ್ ಕ್ರಮೇಣವಾಗಿ ನಲ್ವತ್ತು ಸಾವಿರ ಕ್ಯೂಸೆಕ್ಸ್ ಇದ್ದಿದ್ದು ಐವತ್ತ ಎಂಟು ಸಾವಿರ ಕ್ಯೂಸೆಕ್ಸ್ಗೆ ಬಂದಿದೆ. ಸೊ ಹಾಗಾಗಿ ಇನ್ನೂ ನದಿ ಪಾತ್ರಗಳಿರ್ತಕ್ಕಂತಹ ನಮ್ಮ ಎಲ್ಲ ಕಾಳಜಿ ಕೇಂದ್ರಗಳನ್ನು ನಾವು ಚಾಲ್ತಿಯಲ್ಲಿ ಇಟ್ಟಿದ್ದೇವೆ. ಅದೇ ರೀತಿಯಾಗಿ ಜನರಿಗೂ ಕೂಡ ನಾವು ಏನು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಪ್ಪ ಅಂತಂದರೆ, ನೀರು ಇಳಿಮುಖವಾಗಿದೆ ಅಂತ ಹೇಳಿಕೊಂಡು ಎಲ್ಲಿ ಇನ್ನೂ ಸ್ವಲ್ಪ ನೀರು ಇದೆ ಅಲ್ಲೆಲ್ಲ ಕಡೆ ತಿರುಗಾಡಬಾರ್ದು. ನಮ್ಮ ಎಲ್ಲ ತಾಲೂಕು ಆಡಳಿತ ಎಲ್ಲ ಗ್ರಾಮಗಳಿಗೆ ನೋಡಲ್ ಅಧಿಕಾರಿಗಳ ಜೊತೆಗೆ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಾಗಿರ್ಬೋದು ಅಥವಾ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ವಿವಿಧ ಇಲಾಖೆಯ ನೋಡಲ್ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಆ್ಯಕ್ಟಿವ್ ಆಗಿದ್ದಾರೆ. ತಮ್ಮದೇನೇ ಸಮಸ್ಯೆ ಇದ್ದರೂ ಕೂಡ ಅವ್ರ ಜೊತೆ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿಕೊಂಡು ತಮ್ಮ ಏನೇ ನಡೆಗಳನ್ನು ಮಾಡಬೇಕಾಗಿದ್ರೂ ಕೂಡ ಅವರ ಗಮನಕ್ಕೆ ತಂದು ಅವ್ರು ಏನು ಮಾರ್ಗದರ್ಶನ ನೀಡ್ತಾರೆ, ಅವ್ರೇನು ಅಪ್ಡೇಟ್ಸ್ ನೀಡ್ತಾರೆ ಅದನ್ನು ತೆಗೆದುಕೊಂಡು ಮಾತ್ರ ನೀವು ಮುಂದಿನ ಕ್ರಮಗಳನ್ನು ಕೈಗೊಳ್ಬೇಕಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ಈಗ ಸ್ವಲ್ಪ ಗ್ರ್ಯಾಜುವಲ್ ಆಗಿ ಹೆಚ್ಚಿಗೆ ಆಗ್ತಾ ಇರೋದ್ರಿಂದ ನಮ್ಮದಿನ್ನೂ ಎಲ್ಲ ಬ್ಯಾರೇಜ್ಗಳು ಕ್ಲೋಸ್ ಇದ್ದಾವೆ, ಯಾದವಾಡ ಬ್ರಿಡ್ಜು ಕ್ಲೋಸ್ ಇದೆ, ಚಿಚ್ಕಂಡಿ ಬ್ರಿಡ್ಜು ನೀರು ಕಡಿಮೆ ಆಗಿತ್ತು. ಅಲ್ಲಿ ವಾಹನಗಳನ್ನು ನಾವು ಸ ಬೆಳಗ್ಗೆ ಓಪನ್ ಆಗಿತ್ತು. ಬಟ್ ಮತ್ತೆ ನಾವು ಪಿ ಡಬ್ಲ್ಯೂ ಡಿ ಅವ್ರ ಕಡೆಯಿಂದ ಮತ್ತು ನೀರು ಇನ್ನೂ ಒಂದು ಫೂಟ್ ಇರೋದರಿಂದ ದಯವಿಟ್ಟು ಯಾರೂ ಇನ್ನೂ ಆ ಕಡೆ ವಾಹನ ಸಂಚಾರ ಮಾಡಬಾರ್ದು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲ ನಮ್ಮ ಮುಧೋಳ ತಾಲೂಕಿನ ಸಾರ್ವಜನಿಕರು ಇದಕ್ಕೆ ನಮ್ಗೆ ಸಹಕರಿಸಬೇಕು. ಅಲ್ಲಿ ಯಾವುದೇ ರೀತಿಯ ಬ್ರಿಡ್ಜ್ ಕಡೆ ಆಗಿರ್ಬೋದು ಅಥವಾ ಬ್ಯಾರೇಜ್ಗಳ ಕಡೆ ಆಗಿರ್ಬೋದು, ನೀರು ಇನ್ನೂ ಹೆಚ್ಚಿಗೆ ಹರಿತಾ ಇರೋದ್ರಿಂದ ಯಾರೂ ಅಲ್ಲಿ ಹೋಗದೇನೆ ಯಾವುದೂ ಅಹಿತಕರ ಘಟನೆಗಳನ್ನು ಆಗದೇ ಇರೋ ಹಾಗೆ ನೋಡ್ಕೊಳ್ಬೇಕು. ಸೊ ಎಲ್ಲರಿಗೂ ಒಂದು ತಾಲೂಕು ಆಡಳಿತದಿಂದ ನಾನು ಮನವಿಯನ್ನು ಮಾಡ್ಕೊತೇನೆ. ಮತ್ತು ತಾಲೂಕು ಆಡಳಿತ ಎಲ್ಲ ರೀತಿಯ ಒಂದು ಘಟನೆಗಳಿಗೂ ಅಥವಾ ಪರಿಸ್ಥಿತಿಗಳಿಗೂ ಸರ್ವಸನ್ನದ್ಧವಾಗಿ ನಾವು ಮಾಡ್ತಾ ಇದ್ದೇವೆ. ನೀರಿಂದು ಒಂದು ಸ್ವಲ್ಪ ಎಲ್ಲರೂ ಇನ್ಫಾರ್ಮೇಷನನ್ನು ತೆಗೆದುಕೊಂಡು ಮುಂದಿನ ಚಟುವಟಿಕೆಗಳನ್ನು ಮಾಡ್ಬೇಕಂತ ಹೇಳಿ ನಾನು ಕೇಳ್ಕೊತ ನನ್ನ ಮಾತು ಮುಗಿಸ್ತೇನೆ. ಧನ್ಯ.